ಸಾಧನೆ ಅನ್ನುವುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಸಾಧಕನ ಪಟ್ಟ ಪರಿಶ್ರಮ, ಸಾಧಕ ಸಾಧನೆ ಮಾಡಬೇಕಾದರೆ ಆತ ಪಟ್ಟ ಪರಿಶ್ರಮ ಅಷ್ಟಿಷ್ಟಿರೋದಿಲ್ಲ. ಆ ಒಂದು ಪರಿಶ್ರಮಕ್ಕೆ ಸಂಸ್ಕೃತದಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಮಾರ್ಮಿಕವಾದ ಸುಭಾಷಿತವಿದೆ. ಮಳೆ ಹನಿಯ ಹಣೆ ಬರವು ಅದು ಬೀಳುವ ಸ್ಥಳದಿಂದ ನಿರ್ಧರಿಸಲ್ಪಡುತ್ತದಂತೆ. ಈ ಒಂದು ಸುಭಾಷಿತದಲ್ಲಿ ಮೂರು ಸ್ಥಳಗಳ ವಿವರಣೆ ಇದೆ. ಒಂದು, ಮಳೆ ಹನಿಯು ಕಾದ ಕಬ್ಬಿಣದ ಮೇಲೆ ಬಿದ್ದರೆ ಅದು ಕ್ಷಣಾರ್ಧದಲ್ಲಿ ಆವಿಯಾಗಿ ಹೋಗಿಬಿಡೋದು. ಅದೇ ತಾವರೆ ದಳಗಳ ಮೇಲೆ, ಅಂದರೆ ಎಲೆ ಮೇಲೆ ಬಿದ್ದ ಮಳೆ ಹನಿಯು ಕೆಲವು ಗಂಟೆಗಳ ಕಾಲ ಪಳಪಳನೆ ಪಳಿಸುತ್ತದೆ. ಅದೇ ಸಮುದ್ರದ ನೆತ್ತಿಯ ಮೇಲೆ ಬಾಯಿ ತೆರೆದು ಕಾದಿರುವ ಕಪ್ಪೆ ಚಿಪ್ಪಿನೊಳಗೆ ಬಿದ್ದರೆ ಅದು ಸ್ವಾತಿ ಮುತ್ತಾಗುವುದು. ಇಲ್ಲಿ ಮೂರು ಸ್ಥಳಗಳ ವಿವರಣೆ ಬಂತು ಸ್ನೇಹಿತರೆ. ವಿದ್ಯಾರ್ಥಿ ಮತ್ತು ಮಾನವನ ಮನುಷ್ಯನ ಜೀವನಕ್ಕೆ ತುಂಬಾನೇ ಹೊಂದಾಣಿಕೆ ಆಗ್ತಕ್ಕಂಥ ಈ ಒಂದು ಸುಭಾಷಿತ. ಇಲ್ಲಿ ಆ ಮೂರು ಸ್ಥಳಗಳ ವಿವರಣೆ ಏನು ಅನ್ನುವುದನ್ನ ನೋಡೋಣ ಬನ್ನಿ. ಇಲ್ಲಿ ಸ್ವಾತಿ ಮುತ್ತು ಅಂದು ಮುತ್ತುಗಳಂತೆ ಇರ್ತಾರೆ, ಕೆಲವರು ಮುತ್ತುಗಳಂತೆ ಇರ್ತಾರೆ. ಅದು ಹೇಗೆ ಸಾಧ್ಯ ಆಯಿತು ಅಂತ ನೋಡೋದಾದ್ರೆ, ತಮ್ಮ ಶಿಕ್ಷಣ ಮುಗಿಯುತ್ತಿದ್ದಂತೆ ತಮ್ಮ ಶಿಕ್ಷಣ ಮುಗಿಯುತ್ತಿದ್ದಂತೆ ಉನ್ನತ ಸ್ಥಾನಮಾನದಿಂದಲೇ ತಮ್ಮ ಜೀವನದ ಯಾತ್ರೆಯನ್ನ ಆರಂಭ ಮಾಡ್ತಾರೆ. ಇಂಥವರು ವಿಲಾಸಿ ಜೀವನವನ್ನ, ಆರ್ಥಿಕ ನೆಮ್ಮದಿಯನ್ನ, ಯಶಸ್ವಿನ ಪರಿಮಳವನ್ನ ತಮ್ಮ ವೃತ್ತಿ ಜೀವನದಲ್ಲಿ ಬಲು ಬೇಗನೆ ಸವಿತೊಡಗುತ್ತಾರೆ. ಇದು ಹೇಗೆ ಸಾಧ್ಯವಾಯಿತು ಅಂತ ನೋಡೋದಾದರೆ, ಅವರು ಓದುವ ವಯಸ್ಸಿನಲ್ಲಿ, ಅಂದರೆ ತಮ್ಮ ಸ್ಟಡಿ ಏಜಿನಲ್ಲಿ ತಮ್ಮ ಸಮಯವನ್ನೆಲ್ಲ ಶಿಕ್ಷಣದಲ್ಲಿ ಅಥವಾ ತಮ್ಮ ಕೆಲಸದಲ್ಲಿ ತೊಡಗಿಸ್ತಾರೆ. ಇಂಥವರು ಆಕರ್ಷಕವೆನಿಸುವ, ಮನಸ್ಸನ್ನು ಚಂಚಲಗೊಳಿಸ್ತಕ್ಕಂಥ ಚಟುವಟಿಕೆಯಲ್ಲಿ ಇವರು ಯಾವ ತೊಡಗೋದೇ ಇಲ್ಲ. ಆಕರ್ಷಕವೆನಿಸುವ, ಚಂಚಲಗೊಳಿಸ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಇವರು ತೊಡಗೋದಿಲ್ಲ. ಇವರ ಗುರಿ ಏನು ಅನ್ನುವುದ ಕಡೆಗೆ ಮಾತ್ರ ಇವರ ಗಮನ ಇರುತ್ತೆ ಹೊರತು ಬೇರೆ ಕಡೆಗೆ ಇವರ ಗಮನ ಇರುವುದಿಲ್ಲ. ಇಲ್ಲಿ ಮಳೆ ಹನಿಯು ನೇರವಾಗಿ ಕಪ್ಪೆ ಚಿಪ್ಪಿನೊಳಗೆ ಬಿದ್ದು ಸ್ವಾತಿ ಮುತ್ತಾಗುವುದು. ಇನ್ನು ಮತ್ತೆ ಕೆಲವು ವಿದ್ಯಾರ್ಥಿಗಳು ಶೂರರಂತೆ ಕಂಡು ಬರ್ತಾರೆ. ಏಕೆಂದರೆ ಇಂಥವರು ಕಾಪಿ ಹೊಡೆದು ಒಳ್ಳೆಯ ಮಾರ್ಕಸ್ ಪಡೆದಿರಬಹುದು, ಒಂದು ಯಾರ್ದೋ ವಶೀಲಿಯಿಂದ ಒಳ್ಳೆಯ ಕೆಲಸವನ್ನು ಪಡೆದಿರಬಹುದು ಸಹ. ಆದರೆ ಅಂಥವರು ಆರಂಭದಲ್ಲಿ ಮಿಂಚಿನಂತೆ ಮಿಂಚ್ತಾರೆ. ಆದರೆ ವೃತ್ತಿಯಲ್ಲಿ ತೊಡಗುತ್ತಿದ್ದಂತೆ ತುಂಬಾ ಜಾಣ, ತುಂಬಾ ಬುದ್ಧಿವಂತ, ತುಂಬಾ ಚತುರ ಸಹೋದ್ಯೋಗಿಗಳೊಂದಿಗೆ ಇವರ ಸ್ಥಿತಿ ಏನಾಗಬಹುದು ಅಂತ ಒಮ್ಮೆ ವಿಚಾರ ಮಾಡಿ ನೋಡಿ.
ಆಗ ಇವರ ಮೂಲ ಮೌಲ್ಯ ಬಂಡವಾಳ ಕಂಪ್ನಿ ಮಾಲೀಕರಿಗೆ ಗೊತ್ತಾದಾಗ ಇವರನ್ನು ಕೆಲಸದಿಂದ ತೆಗೆದುಹಾಕ್ತಾರೆ. ಇಂಥವರು ಕೆಲವು ಗಂಟೆಗಳ ಕಾಲ ಪಳಪಳನೆ ಬಳಸ್ತಾರೆ. ಇನ್ನು ಕೆಲವರು ಧಾರಾಳವಾಗಿ ಖರ್ಚು ಮಾಡ್ತಾ ತಮ್ಮ ಸುತ್ತಲೂ ಒಂದು ಪಟಾಲಿಯನ್ನು ಕಟ್ಟಿಕೊಂಡು, ಅಂದರೆ ಒಂದು ಗ್ಯಾಂಗವನ್ನು ಕಟ್ಟಿಕೊಂಡು ಹೀರೋಗಳಂತೆ ಪೋಸ್ ಕೊಟ್ಟು ತಮ್ಮ ಕಾಲೇಜು ದಿನಗಳಲ್ಲಿ ಬೇರೆಯವರಿಗೆ ಹೊಟ್ಟೆ ಕಿಚ್ಚು ಬರುವಂತೆ ಮಾಡುವವರು ಮೂರನೇ ಗುಂಪಿನವರು. ಇವರು ಕೊನೆಯಿಂದ ರ್ಯಾಂಕ್ ಪಡೆದು ಕಾಲೇಜಿನಿಂದ ಔಟ್ ಆಗುವ ಇಂಥವರಿಗೆ ಯಾವ ನೌಕರಿ ತಾನೇ ಸಿಕ್ಕಿತ್ತು ನೀವೇ ಹೇಳಿ? ಇಂಥವರು ಒಂದು ಸಣ್ಣ ಅಂದರೆ ನಿರ್ಜೀವ ಸಣ್ಣ ನೌಕರಿಯಲ್ಲೇ ತೃಪ್ತಿ ಪಡಬೇಕೇ ಹೊರತು ಬೇರೆ ದಾರಿನೇ ಇರೋದಿಲ್ಲ. ಯಾಕೆ ಗೊತ್ತಾ? ಏಕೆಂದರೆ ಸ್ಪೀಡ್ ಬೆಳಿಬೇಕು ಅಂತ ಅಂದರೆ ಇವರಿಗೆ ಪೂರಕವಾಗಿರ್ತಕ್ಕಂಥ ಫೌಂಡೇಶನ್ನೇ ಇರೋದಿಲ್ಲ, ಅಂದರೆ ತಳಹದಿನೇ ಇರೋದಿಲ್ಲ. ಇವರು ತಮ್ಮ ಜೀವನದ ರುಚಿಯನ್ನು ಕಳೆದುಕೊಂಡಿರ್ತಾರೆ. ಇವರು ಕಾದ ತಗಡಿನ ಚಾವಣಿಯ ಮೇಲೆ ಬಿದ್ದ ಮಳೆಹನಿ ಕ್ಷಣಾರ್ಧದಲ್ಲಿ ಆವಿಯಾಗಿ ಹೋಗಿಬಿಡ್ತಾರೆ. ಇವರು ತಮ್ಮ ಜೀವನದ ಯಾತ್ರೆಯನ್ನ ಸಣ್ಣ ನೌಕರಿಯಲ್ಲೇ, ನಿರ್ಜೀವ ಸಣ್ಣ ನೌಕರಿಯಲ್ಲೇ ಕಳೆಯಬೇಕಾಗುತ್ತದೆ. ಇಲ್ಲಿ ಮೂರು ಸ್ಥಳಗಳ ವಿವರಣೆ ಬಂತು ಸ್ನೇಹಿತರೆ. ಕಾದ ಕಬ್ಬಿಣದ ಮೇಲೆ ಬಿದ್ದ ಮಳೆಹನಿ, ತಾವರೆ ಎಲೆಗಳ ಮೇಲೆ ಬಿದ್ದ ಮಳೆಹನಿ, ಸಮುದ್ರದ ನೆತ್ತಿಯ ಮೇಲೆ ಬಾಯಿ ತೆರೆದು ಕಾದಿರುವ ಕಪ್ಪೆ ಚಿಪ್ಪಿನೊಳಗೆ ಬಿದ್ದ ಮಳೆಹನಿ. ಇಲ್ಲಿ ನಿಮ್ಮ ಎಲ್ಲರ ಜೀವನ ಮುತ್ತಿನಂತೆ, ಸ್ವಾತಿ ಮುತ್ತಿನಂತೆ ಪಳಪಳನೆ ಪಳಿಸುತ್ತಿರಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋ ತಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಧನ್ಯವಾದಗಳು.